ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ರಾಜು ಅಂತೇಳಿ, ಸಮಾಜ ಸೇವಕರು ಮತ್ತು ಉದ್ಯಮಿಗಳು ಹಾಗೂ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಸಂಘದ ತಾಲೂಕು ಪ್ರೆಸಿಡೆಂಟ್. 2025 ಮತ್ತು 26ನೇ ಸಾಲಿನ ಸಮಸ್ತ ನಾಡಿನ ಎಲ್ಲ SSLC ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಈ ಬಾರಿ ಸರಿಸುಮಾರು 8,97,447 ವಿದ್ಯಾರ್ಥಿಗಳು ಈ ಬಾರಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಭಗವಂತ ಅವರಿಗೆ ಆರೋಗ್ಯವನ್ನು ಕರುಣಿಸಲಿ, ಜೊತೆಗೆ ಅವರಿಗೆ ಎಕ್ಸಾಮ್ಗೆ ಆ ಸ್ಫೂರ್ತಿಯನ್ನು ಮತ್ತು ಆತ್ಮಸ್ಥೈರ್ಯವನ್ನು ತುಂಬುವಂಥ ಒಂದು ಕೆಲಸವನ್ನು ಭಗವಂತ ಅವ್ರಿಗೆ ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಶುಭವನ್ನು ಕೋರ್ತೇನೆ. Thank you.
ಈ ಹಿಂದೆ ತಾವು ಸಹ ಶಿಕ್ಷಕರಾಗಿದ್ದರು. ಶಿಕ್ಷಕರಾದ್ದರಿಂದ ಮಕ್ಕಳಿಗೆ ಯಾವ ರೀತಿಯಾದಂತಹ ಒಂದು ಕಿವಿ ಮಾತು?
ನಾನು ಮಕ್ಕಳಿಗೆ, ಎಕ್ಸಾಮ್ ಬರೀತಾರಂತ ಎಲ್ಲ ಮಕ್ಕಳಿಗೆ ನಾನು ಏನು ಸಲಹೆ ಕೊಡೋಕೆ ಇಷ್ಟಪಡ್ತೀನಿ ಅಂದರೆ, ನೀವೇನು ಪ್ರತಿನಿತ್ಯ ಎದ್ದು ಓದುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರಿ. ಬೆಳಿಗ್ಗೆ ಆದಷ್ಟು ಬೇಗ ಆ ತಮ್ಮ ಸಮಯವನ್ನು ಬದಲಾಯಿಸಿಕೊಂಡು ಆದಷ್ಟು ಬೇಗ ಎದ್ದೇಳುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುನ್ನ ಮೊದಲು ತಂದೆ ತಾಯಿಗಳ ಆಶೀರ್ವಾದವನ್ನು ಪಡೆದು ನೀವು ಪರೀಕ್ಷೆ ಹಾಲ್ಗೆ ಹೋಗಿ. ನೀವು ಎಕ್ಸಾಮ್ಗೆ ಹೋಗೋಕ್ಕಿಂತ ಮುನ್ನ ಅಲ್ಲಿ ನಿಮ್ಮ ಪರೀಕ್ಷಾ ಒಂದು ಹಾಲ್ ಟಿಕೆಟ್ ಅಂತ ಕೊಟ್ಟಿರ್ತಾರೆ, ಅದನ್ನು ನೀವು ಮೊದಲು ಖಾತ್ರಿಪಡಿಸ್ಕೊಳ್ಳಿ, ತಮ್ಮಲ್ಲಿ ಇದೆಯಾ ಇಲ್ವಾ ಅಂತೇಳಿ. ಹಾಗೆ ನಿಮ್ಮ ಸಾಮಗ್ರಿ, ಲೇಖನ ಸಾಮಗ್ರಿಗಳನ್ನು ನೀವು ಖಚಿತಪಡಿಸ್ಕೊಳ್ಳಿ. ಅದು ಏಕೆಂದರೆ ಕೆಲವೊಂದು ಟೈಮಲ್ಲಿ ಆ ಲೇಖನ ಅನ್ನೋದು ಕೈ ಕೊಡುವಂಥ ಸಂಭವ ಇರುತ್ತೆ. ಅದನ್ನು ಮನೆಯಲ್ಲೇ ನೀವು ಆ ಸಾಮಗ್ರಿಗಳನ್ನು ಎಲ್ಲ ರೀತಿಯಲ್ಲಿ ಅದನ್ನು ಪ್ರಿಕಾಕ್ಷನ್ ತಗೊಂಡು ಎಕ್ಸಾಮ್ಗೆ ಹೋದ್ರೆ ಒಳ್ಳೆಯದು. ಜೊತೆಗೆ ನೀವು ಎಕ್ಸಾಮು ಇರುವಂಥ, ಪರೀಕ್ಷೆ ಇರುವಂಥ 1 ಗಂಟೆ ಮುನ್ನ ಯಾವುದೇ ರೀತಿಯಾದ ಓದುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳಕ್ ಹೋಗ್ಬೇಡಿ. ನೀವೇನಿದ್ರು ಬರೀ ರೀಕಾಲ್ ಮಾಡ್ಕೋಬೇಕು, ಹೊಸದಾಗಿ ಓದುವಂಥ ಪ್ರವೃತ್ತಿಯನ್ನ ಏನು ಬೆಳೆಸ್ಕೊಳಕ್ ಹೋಗ್ಬೇಡಿ. ಆ ರೀಕಾಲ್ ಮಾಡುವಂಥ ಮನೋಪ್ರವೃತ್ತಿ ನಿಮ್ಮಲ್ಲಿ ವೃದ್ಧಿ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಜೊತೆಗೆ ನಿಮ್ಮ ಪರೀಕ್ಷಾ ಕೇಂದ್ರಕ್ಕೆ 1 ಗಂಟೆ ಮುಂಚಿತವಾಗಿ ತಗೋದ್ರೆ ಒಳ್ಳೇದು. ಏಕೆಂದ್ರೆ ನಿಮಗೆ ಪರೀಕ್ಷೆ ಆ ಕೊಠಡಿ ನಂಬರ್ ತಮ್ಗೆ ಸಿಗ್ದನಿದ್ದ ಸಂದರ್ಭದಲ್ಲಿ ತಮಗೆ ಟೆನ್ಷನ್ ಆಗುತ್ತೆ. ಹಾಗೆ ತಾವು ಓದಿರುವಂಥ ವಿಷಯಗಳನ್ನ ಮರೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ 1 ಗಂಟೆ ಮುಂಚಿತವಾಗಿದ್ರೆ ಬಹಳ ಒಳ್ಳೆಯದು. ಮತ್ತೆ ತಮ್ಮ ಪರೀಕ್ಷಾ ಕೊಠಡಿ ಸಂಖ್ಯೆ ಅದನ್ನು ಮೊದಲು ನೀವು ಖಾತ್ರಿಪಡಿಸ್ಕೋಬೇಕು. ಮತ್ತೆ ಪರೀಕ್ಷೆಯ ನಿಯಮಾವಳಿಗಳು ಇರ್ತವೆ, ಆ ನಿಯಮಾವಳಿಗೆ ಅನುಗುಣವಾಗಿ ತಾವು ತಮ್ಮ ವರ್ತನೆಯನ್ನು ಬದಲಾಯಿಸ್ಕೊಳ್ಳಿ. ಮತ್ತೆ ತಮ್ಮ ಆಸನ ವ್ಯವಸ್ಥೆಯಲ್ಲಿ ಇರುವಂತಹ ನಂಬರು ಮತ್ತೆ ನಿಮ್ಮ ಅಡ್ಮಿಷನ್ ಟಿಕೆಟ್ ಇರುವಂತಹ ಹಾಲ್ ಟಿಕೆಟ್ ಅಲ್ಲಿ ಇರುವಂತಹ ನಂಬರು ಎರಡು ಕರೆಕ್ಟ್ ಆಗಿದೆಯಾ ಎಂಬುದನ್ನು ತಾವು ಸರಿದೂಗಿಸ್ಕೊಳ್ಳಿ.
ಮತ್ತು ಇನ್ನೇನು ಕೂಡ ಸಲಹೆ ಕೊಡೋಕೆ ಇಷ್ಟಪಡ್ತೀನಿ ಅಂದ್ರೆ, ವಿದ್ಯಾರ್ಥಿಗಳಲ್ಲಿ ನಿಮಗೆ ಮೊದಲು ಎಕ್ಸಾಮ್ ಬರೆಯೋಕ್ಕಿಂತ ಮುನ್ನ ಮೊದಲು ತಾವು ಎಲ್ಲಾ ಪ್ರಶ್ನೆಗಳನ್ನ ಸಮರ್ಪಕವಾಗಿ ಓದಿ, ಮತ್ತೆ ಆ ಎಕ್ಸಾಮ್ಗೆ ಹೋಗೋಕ್ಕಿಂತ ಮುನ್ನ ತಾವು ಶುದ್ಧವಾದಂತಹ ಒಂದು ಸಮವಸ್ತ್ರ ಹಾಗೆ ಶುದ್ಧವಾದಂತಹ ಶೂವನ್ನು ಧರಿಸಬೇಕು. ಮತ್ತೆ ಎಕ್ಸಾಮ್ ಅಲ್ಲಿ ನೀವು ಆ ಪರೀಕ್ಷೆಯನ್ನ ಬರೆಯೋಕ್ಕಿಂತ ಮುನ್ನ ನೀವು ಆ ತಮ್ಮ ರಿಜಿಸ್ಟರ್ಡ್ ನಂಬರ್ ಅಂತ ಇರುತ್ತೆ, ಆ ರಿಜಿಸ್ಟರ್ಡ್ ನಂಬರ್ನ ಆ ಬುಕ್ಲೆಟ್ ಅಲ್ಲಿ ಬರೆಯೋದನ್ನ ಮರಿಬಾರ್ದು. ಅದನ್ನ ಮತ್ತೆ ಮತ್ತೆ ಖಾತ್ರಿಪಡಿಸ್ಕೋಬೇಕು. ಎಲ್ಲಾ ಪ್ರಶ್ನೆಗಳನ್ನ ಮೊದಲೇ ತಾವು ಓದಿ, ಓದ್ಬಿಟ್ಟು ಆ ಪರೀಕ್ಷೆ ಆ ಸಮಯಕ್ಕೆ ಅನುಗುಣವಾಗಿ ತಾವು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂತ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು. ಜೊತೆಗೆ ಅಲ್ಲಿ ಆ ಕೊಟ್ಟಂತ ಕ್ವಶನ್ ಪೇಪರ್ ಏನಿರುತ್ತೆ, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತೆ ತಾವು ಬರೆಯುವಂತ ಬುಕ್ಲೆಟ್ ಆ ಕ್ರಮ ಸಂಖ್ಯೆ ಕರೆಕ್ಟ್ ಆಗಿದೆಯಾ ಮತ್ತೊಮ್ಮೆ ಅದನ್ನ ಖಾತ್ರಿಪಡಿಸ್ಕೋಬೇಕು ನೀವು. ಯಾಕಂದ್ರೆ ಅಲ್ಲಿ ನೀವು ಕ್ರಮ ಸಂಖ್ಯೆಯನ್ನ ನೀವು ನಮೂದನೆ ಮಾಡ್ದೇ ಇದ್ರೆ ಅದು ಯಾವುದೇ ರೀತಿಯಾದ ಕೌಂಟ್ಗೆ ಅದು ಕೌಂಟ್ಗೆ ಲೆಕ್ಕಕ್ಕೆ ಬರೋದಿಲ್ಲ ಅದು. ಆ ನಿಟ್ಟಿನಲ್ಲಿ ತಮ್ಮ ಆ ಒಂದು ಕ್ರಮ ಸಂಖ್ಯೆ ಅದು ಕ್ರಮಬದ್ಧವಾಗಿರ್ಬೇಕು. ಜೊತೆಯಲ್ಲಿ ಆ ವಿದ್ಯಾರ್ಥಿಗಳಿಗೆ ಮತ್ತೆ ಅಕ್ಕಪಕ್ಕದಲ್ಲಿ ಮಾತನಾಡುವಂತ ಪ್ರವೃತ್ತಿಯನ್ನು ಬೆಳೆಸ್ಕೊಳಕ್ ಹೋಗ್ಬೇಡಿ ಪರೀಕ್ಷಾ ಒಂದು ಸ್ಥಳದಲ್ಲಿ. ಆ ಜೊತೆಯಲ್ಲಿ ತಾವು ಮತ್ತೇನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ವಿದ್ಯಾರ್ಥಿಗಳು ಮತ್ತೆ ಎಕ್ಸಾಮ್ ಅನ್ನು ಮುಗಿದು ಹೊರಗಡೆ ಬರುವಂತ ಸಂದರ್ಭದಲ್ಲಿ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿಗೆ ಮಾತನಾಡಿದ್ರೆ ಇದ್ರೆ ಒಳ್ಳೇದು. ಯಾಕೆಂದ್ರೆ ಅಲ್ಲಿಗೆ ಸಮಯವನ್ನ ವ್ಯರ್ಥ ಮಾಡೋ ಬದಲು ಮುಂದಿನ ಸಬ್ಜೆಕ್ಟ್ ಕಡೆ ತಾವು ಗಮನವನ್ನು ಹರಿಸಬೇಕಾಗುತ್ತೆ. ಜೊತೆಯಲ್ಲಿ ಮೊಬೈಲ್ ಮತ್ತೆ ತಮ್ಮ ಎಲೆಕ್ಟ್ರಿಕಲ್ ಸಾಮಗ್ರಿಗಳಾದಂತಹ ಒಂದು ಕ್ಯಾಲ್ಕುಲೇಟರ್ ಆಗಿರ್ಬೋದು, ಬ್ಲೂಟೂತ್ ವಾಚ್ ಆಗಿರ್ಬೋದು, ಇವೆಲ್ಲವೂ ಕೂಡ ಎಕ್ಸಾಮಿನೇಷನ್ ಸೆಂಟರ್ ಅಲ್ಲಿ ಬಹಳ ಗಂಭೀರವಾದಂತ ವಿಷಯ. ಇದರಿಂದ ಅಂತರವನ್ನು ಕಾಪಾಡ್ಕೋಬೇಕು ತಾವು ವಿದ್ಯಾರ್ಥಿಗಳು. ಇದನ್ನ ಬಹಳಷ್ಟು ಅದರಿಂದ ಅಂತರ ಕಾಪಾಡ್ಕೊಂಡ್ರೆ ಮತ್ತೆ ಬಹಳಷ್ಟು ಅದರಲ್ಲಿ, ಯಾಕೆಂದ್ರೆ ಅಲ್ಲಿ ಎಕ್ಸಾಮಿನೇಷನ್ ಅಲ್ಲಿ ಅದು ನಿಷೇಧ ಇರುತ್ತೆ, ಅದರಿಂದ ಅಂತರ ಕಾಪಾಡ್ಕೊಂಡ್ರೆ ಬಹಳಷ್ಟು ಒಳ್ಳೇದು. ಜೊತೆಗೆ ವಿದ್ಯಾರ್ಥಿಗಳು ಆ ಪರೀಕ್ಷೆಗೆ ಸಂಬಂಧಪಟ್ಟ ಪೋಷಕರು ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ಜೊತೆಲಿ ವಿದ್ಯಾರ್ಥಿಗಳು ಕೂಡ ಆ ಶಿಕ್ಷಕರ ತಮಗೆ ಡೌಟ್ ಇರುವಂತ ಮಾಹಿತಿಗಳೇನೋ ಇದ್ರೆ ಶಿಕ್ಷಕರ ಒಂದು ಸಲಹೆಯನ್ನ, ಮಾರ್ಗದರ್ಶನವನ್ನ ಪಡ್ಕೊಂಡ್ರೆ ಬಹಳ ಒಳ್ಳೇದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಆರೋಗ್ಯದ ಕಡೆ ಗಮನ ಇರಲಿ ವಿದ್ಯಾರ್ಥಿಗಳಿಗೆ. ಮತ್ತೆ ನೀವು ಎಕ್ಸಾಮ್ ಇರುವಂತ ಸಂದರ್ಭದಲ್ಲಿ ನಿಮ್ಮ ಮಿತವಾದ ಆಹಾರವನ್ನ ಸೇವನೆ ಮಾಡಿದ್ರೆ ಬಹಳ ಒಳ್ಳೇದು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಲಹೆಯನ್ನು ಕೊಡಕ್ಕೆ ಇಷ್ಟಪಡ್ತೀನಿ. Thank you. ಈಗ ಸಾಕಷ್ಟು ಜನ ಕೇಳಿದ್ದಾರೆ. ಈಗ ಮೊದಲು ರಿಸರ್ವೇಶನ್ ಗುರ್ತಾಗ್ಲಿ ಅಂತೇಳಿ ನಾನು ಕಾಯ್ತಾ ಇದ್ದೀನಿ. ಯಾಕಂದ್ರೆ ನಮ್ಮಲ್ಲಿ ಒಂದು ರಿಸರ್ವೇಶನ್ ಅಂತ ಬಂದ ಸಂದರ್ಭದಲ್ಲಿ ನಾನು ಕೂಡ ಒಬ್ಬ ಆಕಾಂಕ್ಷಿ ಅಂತೇಳಿ ನಾನು ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ. ಮೊದಲು ರಿಸರ್ವೇಶನ್ ಗುರ್ತಾಗ್ಲಿ ಯಾವ ಕ್ಷೇತ್ರ ಅಂತೇಳಿ. ಯಾಕೆಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಭಾಗವಹಿಸುವಂತ ಹಕ್ಕಿದೆ. ಇದು ಸಂವಿಧಾನಾತ್ಮಕವಾಗಿ ಬಂದಂತ ಹಕ್ಕು. ಆ ಹಕ್ಕಿನಡಿಯಲ್ಲಿ ನಾನು ಕೂಡ ಒಬ್ಬ ಆಕಾಂಕ್ಷಿ ಅಂತ ಹೇಳಕ್ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಮೊದಲು ರಿಸರ್ವೇಶನ್ ಯಾವ ಕ್ಷೇತ್ರ ಅಂತ ಕಾದ್ ನೋಡೋಣ. ಬಂದ ಸಂದರ್ಭದಲ್ಲಿ ಜನಗಳು ಏನಾದರೂ ನಾನು ಜನಗಳ ಸೇವೆ ಮಾಡೋಕ್ಕೆ ನಾನು ಯಾವಾಗಲೂ ಸಿದ್ಧವಾಗಿದ್ದೀನಿ. ಜನ ಬಯಸಿದ್ರೆ ನಾನು ಖಂಡಿತವಾಗಿ ನಾನು ಅವ್ರ ಸೇವೆ ಮಾಡೋಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ಪರ್ಧೆ ಮಾಡೋದು?
ಸ್ಪರ್ಧೆ ಮಾಡೋ ಜನ ಬಯಸಿದ್ರೆ ಖಂಡಿತ ನಾನು 100ಕ್ಕೆ 100 ಭಾಗ ಸೇವೆ ಮಾಡಲಿಕ್ಕೆ ನಾನು ಸದಾ ಸಿದ್ಧವಾಗಿರ್ತೀನಿ. ಜನಸೇವೆ ಮಾಡ್ಬೇಕು ಅನ್ನೋದು ನನಗೂ ಬಹಳ ಆಸೆ ಇದೆ.
ಸರ್, ಈಗಾಗಲೇ ಈಗಿರ್ಬೇಕಾದ್ರೆ ಬರುವ ಯಾವ
ಈಗ ಅದ್ರ ಬಗ್ಗೆ ಬಹಳಷ್ಟು ಚರ್ಚೆ ಇದೆ. ನಾನು ಅದನ್ನ ಸ್ವಲ್ಪ ದಿನಗಳಲ್ಲಿ ನಾನು ಅದನ್ನ ಚರ್ಚೆ ಮಾಡಿ ಸೂಕ್ತವಾದ ನಿರ್ಧಾರ ತಗೋತೀನಿ. ಯಾಕೆಂದ್ರೆ ಅಲ್ಲಿನ ಜನರ ಒಲವು ಮತ್ತೆ ನನ್ನ ಹಿತೈಷಿಗಳು ಕೆಲವು ಜನ ಇದ್ದಾರೆ, ಅವರ ಮಾರ್ಗದರ್ಶನ ತಗೊಂಡು ಮತ್ತೆ ಅಲ್ಲಿನ ಕಾರ್ಯಕರ್ತರ ಆ ರಿಸರ್ವೇಷನ್ ಕ್ಷೇತ್ರದಲ್ಲಿ ಬಂದಂತ ಸಂದರ್ಭದಲ್ಲಿ ಅಲ್ಲಿನ ಕಾರ್ಯಕರ್ತರನ್ನ ಮನೆಗಳಿಗೆ ಭೇಟಿ ಮಾಡಿ ಅವರ ಒಲವು ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ಮೊದಲು ಅವರ ಅಭಿಪ್ರಾಯನ ಸಂಗ್ರಹಣವನ್ನು ಮಾಡಿ ನಂತರ ಯಾವ ಪಕ್ಷ ಅಂತೇಳಿ ನಾನು ನಿರ್ಧಾರವನ್ನು ನೆಕ್ಸ್ಟ್ ಮಾಡ್ತೀನಿ.